ಶಿಡ್ಲಘಟ್ಟದ ಕಾಂಗ್ರೆಸ್ನ ಮುಖಂಡನೊಬ್ಬ ಮಹಿಳಾ ಅಧಿಕಾರಿಗೆ ಧಮಕಿ ಹಾಕೋ ಮುಖಾಂತರ ಅವಾಚ್ಯ ಶಬ್ದಗಳನ್ನ ಬಳಸಿ ಬೈಯೋ ಮುಖಾಂತರ ತನ್ನ ಗೂಂಡಾ ಸಂಸ್ಕೃತಿ ಏನು ಅನ್ನೋದನ್ನ ಪ್ರದರ್ಶನಕ್ಕಿಟ್ಟಿರೋದು. ಚಪ್ಪಲಿ, ಬೆಂಕಿ, ಕಾಂಗ್ರೆಸ್ ಮುಖಂಡನ ಬಾಯಲ್ಲಿ ಕೆಟ್ಟ ಕೊಳಕು ಭಾಷೆ, ಒಬ್ಬ ಅಧಿಕಾರಿಗೆ ಬಳಸುವಂತ ಭಾಷೆನಾ ಇದು? ಆಕ್ಷೇಪಗಳು ಏನೇ ಇರಬಹುದು, ಆದರೆ ಕಾಂಗ್ರೆಸ್ ಮುಖಂಡನೊಬ್ಬ ಒಬ್ಬ ಅಧಿಕಾರಿಗೆ ಬಳಸಿರುವಂತ ಮಾತಿನ ಬಗ್ಗೆ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಕ್ರಮವಾಗಿ ಹಾಕಲಾಗಿದ್ದಂಥ ಬ್ಯಾನರ್ ಅನ್ನ ಅಧಿಕಾರಿ ತೆಗೆಸಿದ್ರು ಅನ್ನೋ ಕಾರಣಕ್ಕಾಗಿ ಕೆಟ್ಟ ಕೊಳಕು ಭಾಷೆಯಲ್ಲಿ ನಿಂದಿಸಿರೋದು ಅಧಿಕಾರಿಯನ್ನ, ಅಶ್ಲೀಲ ಪದಗಳನ್ನ, ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದಿಸಿರೋದು. ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ನ ಪರಾಜಿತ ಅಭ್ಯರ್ಥಿ, ಕಳೆದ ಎಲೆಕ್ಷನ್ನಲ್ಲಿ ನಿಂತು ಮೂರನೇ ಪ್ಲೇಸಿಗೆ ಹೋದಂತ ಪುಣ್ಯಾತ್ಮ ಈಗ ಬ್ಯಾನರ್ ಹಾಕಿದ್ದನ್ನ, ಅದು ಅಕ್ರಮವಾಗಿ ಬ್ಯಾನರ್ ಹಾಕಿದ್ದನ್ನ ಪೌರಾಯುಕ್ತೆ ತೆಗೆಸಿದ್ರು ಅನ್ನೋ ಕಾರಣಕ್ಕಾಗಿ ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದಿಸಿರೋದು. ಕಾಂಗ್ರೆಸ್ ಮುಖಂಡನ ಈ ವರ್ತನೆಯ ಬಗ್ಗೆ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪೌರಾಯುಕ್ತೆ Amrutha Gowda ಅವರಿಗೆ ಫೋನ್ ಮಾಡಿದಂತ ಈ ರಾಜೀವ್ ಗೌಡ ಯಾವ ರೀತಿ ಮಾತನಾಡಿದ್ದಾನೆ ಅನ್ನೋದಕ್ಕೆ ಆಡಿಯೋ ಇದೆ. ಆ ಆಡಿಯೋವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾವ ರೀತಿ ಮಾತನಾಡಿದ್ದಾನೆ ಆತ ಅಂತ. ನಡು ರಸ್ತೆಯಲ್ಲಿ ಅಕ್ರಮವಾಗಿ ಬ್ಯಾನರ್ ಕಟ್ಟಿದ್ದ, ಈತನ ಬೆಂಬಲಿಗರು ಕಟ್ಟಿದ್ರು, ಅದನ್ನ ತೆಗೆಸಿದ್ರು ಅನ್ನೋ ಕಾರಣಕ್ಕಾಗಿ ಎಲ್ಲ ಬ್ಯಾನರ್ಗಳನ್ನ ಬೆಂಕಿ ಹಾಕಿ ಸುಟ್ಟು ಹಾಕ್ಬಿಡ್ತೀನಿ, ಇನ್ನು ಬಾಯಿ ತೆರೆದ್ರೆ ಅವಾಚ್ಯ ಶಬ್ದಗಳು, ಡ್ಯಾಶ್ ಮಗ ಡ್ಯಾಶ್ ಮಗ ಅಂತಾನೆ ಬರುತ್ತೆ. ಈತ ಕಾಂಗ್ರೆಸ್ನ ಮುಖಂಡ, ಕೆಪಿಸಿಸಿಯ ಸಂಯೋಜಕ. ಒಬ್ಬ ಅಧಿಕಾರಿಯನ್ನ ಯಾವ ರೀತಿ ಮಾತನಾಡಿಸಬೇಕು ಅನ್ನುವಂಥ ಪ್ರಜ್ಞೆ ಇಲ್ಲದ, ವಿವೇಚನೆ ಇಲ್ಲದಂತ ವ್ಯಕ್ತಿ, ಹೇಗೆ ಮಾತನಾಡಬೇಕು ಅಂತ ಗೊತ್ತಿಲ್ಲ. ತನ್ನ ಮನೆಯ ಹೆಣ್ಮಕ್ಕಳ ಜೊತೆಗೂ ಕೂಡ ಇದೇ ಭಾಷೆಯಲ್ಲಿ ಮಾತನಾಡ್ತಾನ ಅಂತ ಡೌಟ್ ಆಗ್ತಾ ಇದೆ. ಇನ್ನು ಆಡಿಯೋದಲ್ಲಿ ಏನಿದೆ ನೋಡೋಣ.
ಮೇಡಮ್, ಅದು ಬ್ಯಾನರ್ ಬಿಚ್ಚಕ್ಕೆ ಹೇಳಿದ್ರ?
ಇಲ್ಲ ಸರ್, ಅದು ಒಂದು ಬ್ಯಾನರು ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ. ಅದೇನೋ ಗಾಡಿಗಳಿಗೆ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರು ಸರ್ ಅವ್ರಿಗೆ ಹೇಳಿದ್ದೆ, ಸರ್ ಒಂಚೂರು ಸೈಡಲ್ಲಿ ಕಟ್ಕೊಳಕ್ಕೆ ಹೇಳಿ ಸುಮ್ಮನೆ ಯಾಕೆ.
ನಮ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟು ಹೇಳಿದೀನಿ ನಾನು. ಇನ್ನ ಒಳ್ಳೆತನ ನೋಡಿದಿರಿ, ಕೆಟ್ಟತನ ನೋಡಿಲ್ಲ ನನಗೆ.
ಸರ್ ಒಂದು ನಿಮಿಷ, ಬ್ಯಾನರು ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್, ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ.
ಒಂದ್ ನಿಮಿಷನೂ ಕೇಳಲ್ಲ, ಎರಡ್ ನಿಮಿಷನೂ ಕೇಳಲ್ಲ. ಒಂದ್ ನಿಮಿಷ ಎಲ್ಲ ಕೇಳಿಸ್ಕೊಳ್ಳಿ. ಅಲ್ಲಿರೋ ಕಾಂಜಿ ಪಿಂಜಿ ಕೌನ್ಸಿಲರ್ಗಳ ತರ ತಿಳ್ಕೊಂಬೇಡಿ ನನ್ಗೆ.
ಸರ್ ಒಂದು ನಿಮಿಷ ಕೇಳಿ, ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ಕಿಂದ ಕಂಪ್ಲೇಂಟ್ ಬಂದಿದೆ.
ಮನುಷ್ಯ ಅಲ್ಲ, ಆಮೇಲೆ ಹೇಳ್ತೀನಿ. ಆಫೀಸಲ್ಲಿ ಕೂತ್ಕೊಳ್ಳೋದಲ್ಲ, ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೀಳ್ತೀರಿ?
ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ದ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನು ಅಲ್ಲ.
ಬಿಚ್ಚದ ಅಲ್ಲಿ ಯಾವನ್ ಬಿಚ್ಚಿದ ಕಟ್ಸಿದ್ರೆ ಸರಿ, ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ ಆಮೇಲೆ ತಂದು. ಈಗ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಹಂಗೆಲ್ಲ ಮಾತಾಡಬೇಡಿ. ಅದು ನಮ್ಮ ಎಂಪ್ಲಾಯೀಸ್ಗಳು ಬಿಚ್ಚಿರೋದು.
ಏ ಏನ್ ಬ್ಯಾಟ್ ಮಾತಾಡ್ಬೇಡಿ.
ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ.
ನಮ್ಮನ್ನ ಏನ್ ಸಲಿ ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ, ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕ ಕೆಲಸ ಕೊಡ್ತೀನಿ.
ಸರ್ ಫಸ್ಟು ಪರ್ಮಿಷನ್ಗೆ ಅಪ್ಲೈ ಕೇಳಿ. ಏನೂ ಮಾಡಿಲ್ಲ, ಬ್ಯಾನರ್ ಲೀಗಲ್ ಕಟ್ಬಿಟ್ಟು ಹೋಗಿದ್ದಾರೆ.
ಯಾರ ಹತ್ರ ಹೇಳ್ತೀರಿ? ಯಾವ ಬಿಚ್ಚ ಕೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದ್ದೀನಲ್ಲ.
ಅದು ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ. ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಬ್ಯಾನರ್ ಕಟ್ಸಿದ್ದೀನಿ ನೀನು. ಈಗ ಹೇಳ್ತಾ ಇದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫ್ರೆನ್ಸ್ಗಳು ಮಾಡ್ರೆ ಅವ್ನ್ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ, ಹೇಳ್ರಿ ತಿಳ್ಕೊಳ್ಳಿ ಅಲ್ಲಿ.
ಸರ್ ನೋಡಿ ಸರ್, ನೀವು ಕರೆಕ್ಟಾಗಿ ಮಾತಾಡಿ ಸರ್. ಇಲ್ಲಿ ಎಂಪ್ಲಾಯೀಸ್ಗಳ ಮೇಲೆ ಹಂಗೆ ಅಂತೆಲ್ಲ ಬೈಬೇಡಿ. Everybody has a responsibility. ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದು ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗ್ರಿ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ? ಕಟ್ಟಿದಾರಲ್ಲ, ಪರ್ಮಿಷನ್ ಕೊಟ್ಟಿದಾರಲ್ಲ ತಂದ್ ನಿಮ್ಗೆ.
ಯಾರು ಕೊಟ್ಟಿದ್ದಾರೆ ಸರ್? ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ, ಮಧ್ಯದಲ್ಲಿ ಕಟ್ಟಿದ್ದಾರೆ. ಆಕ್ಸಿಡೆಂಟ್ ಆಗಿದೆ, we are responsible. ಏನಾದ್ರು ಆಯ್ತು ಅಂದ್ರೆ ನಮ್ಮವ್ರು ಜೈಲ್ಗೆ ಹೋಗ್ತಾರೆ ಸ್ಟಾಫ್ಸ್ಗಳು.
ಫಸ್ಟ್ ಇರೋದ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ ಅಲ್ಲಿ. ಬೆಳಿಗ್ಗೆ ಬಂದು ಎಲ್ಲ ಕೌನ್ಸಿಲ್ ಎಬ್ಬರ್ಸ್ತೀನಿ ಜನನಲ್ಲಿ. ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೊಡ್ಸ್ಕೊಬೇಕು ಹೇಳ್ತೀನಿ.
ಏಂತಕ್ ಸರ್? ಯಾಕೆ ಯಾಕೆ ಹಂಗ್ ಮಾಡ್ತಾರೆ?
ಇರೋ ಸಮಸ್ಯೆ ಇರೋ ಸಮಸ್ಯೆಗಳು ಬಗೆಹರ್ಸಕ್ ಯೋಗ್ಯತೆ ಇಲ್ಲ, ರೆಸ್ಪಾನ್ಸಿಬಿಲಿಟಿ ಇದೆಯಾ?
ಅಟ್ಲೀಸ್ಟ್ ಕಟ್ಬೇಕಾದ್ರೆ ಕೇಳ್ಬೇಕಲ್ವಾ? ಸರ್ಕಲ್ ಮಿಡಲ್ ಅಲ್ಲಿ ಕಟ್ಟಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅದನ್ನ?
ರೆಸ್ಪಾನ್ಸಿಬಿಲಿಟಿ.
ಇದು Asianet news network ಪ್ರಸ್ತುತಿ.